ರೋಮ್ ಹೊತ್ತಿ ಉರಿತಾ ಇದ್ದರೆ ದೊರೆ ನೀರು ಪಿಟೀಲು ಕುಯ್ತಾ ಇದ್ದ ಅಂತ ಒಂದು ಮಾತು. ಇಲ್ಲಿ ನೋಡಿ, ಮಹಾರಾಷ್ಟ್ರದಲ್ಲಿ ಇಡೀ ಮಹಾರಾಷ್ಟ್ರಕ್ಕೆ ಮಹಾರಾಷ್ಟ್ರ ಮಳೆಯಿಂದ ತತ್ತರಿಸಿ ಹೋಗ್ತಾ ಇದೆ ಒಂದು ಕಡೆ. ಇದರ ಮಧ್ಯೆ ಸದನದಲ್ಲಿ ನೋಡಿದ್ರೆ ಈ ಮನುಷ್ಯ ರಮ್ಮಿ ಆಡ್ತಾ ಕೂತ್ಕೊಂಡ್ರು. ಕೃಷಿ ಸಚಿವ, ಮಳೆ ಬಂದಾಗ ಕೃಷಿಕರಿಗೇನಾಗುತ್ತೆ, ರೈತರಿಗೇನಾಗುತ್ತೆ, ಪ್ರವಾಹ ಬಂದಾಗ ಗ್ರಾಮಸ್ಥರಿಗೇನಾಗುತ್ತೆ, ಎಷ್ಟು ಬೆಳೆಗಳ ಹಾನಿ ಆಗ್ತವೆ, ಬಿತ್ತನೆ ಬೀಜಗಳ ಕಥೆ ಏನಾಗುತ್ತೆ, ರಸಗೊಬ್ಬರದ ಕಥೆ ಏನಾಗುತ್ತೆ, ಎಷ್ಟು ಹಾನಿ ಎಲ್ಲ ಇರುತ್ತಲ್ಲ. ಈ ಮನುಷ್ಯ ನೋಡಿದ್ರೆ ಕೃಷಿ ಸಚಿವ ರಮ್ಮಿ ಆಡ್ಕೊಂಡು ಕೂತಿರೋದು. ಸಚಿವ ಮಾಣಿಕ್ರಾವ್ ಕೋಕಟೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಹಾಯುತಿ ಸರ್ಕಾರದ ವಿರುದ್ಧ ವಿಪಕ್ಷಗಳು ಆಕ್ರೋಶವನ್ನು ಹೊರಹಾಕಿವೆ. ಲೆಕ್ಕವಿಲ್ಲದಷ್ಟು ಕೃಷಿ ಸಮಸ್ಯೆಗಳಿದ್ರೂ ಕೂಡ ಈ ಮನುಷ್ಯ ಏನಕ್ಕೂ ಕೇರ್ ಮಾಡದೆ ಈ ಥರ ರಮ್ಮಿ ಆಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಪ್ರತಿದಿನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸಂಬಂಧವೇ ಇಲ್ಲದೆ ಕೃಷಿ ಸಚಿವ, ಮಹಾರಾಷ್ಟ್ರದ ಕೃಷಿ ಮಂತ್ರಿ ಮಾಣಿಕ್ರಾವ್ ಕೋಕಟೆ ಇಲ್ಲಿ ರಮ್ಮಿ ಆಡ್ತಾ ಇದ್ದಾರೆ ಅಂತ ಟೀಕೆ ಮಾಡಿವೆ.